ಬಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್ ತಿಮ್ಮಸಂದ್ರ ಚಿಂತಾಮಣಿ ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಪ್ರೀ ಸ್ಕೂಲ್ ಎಲ್ಕೆಜಿ ಯುಕೆಜಿ ಗ್ರೇಡ್ ಒನ್ ಟು ಗ್ರೇಡ್ ಟೆನ್ ಸಿಬಿಎಸ್ಇ ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ ನಮ್ಮಲ್ಲಿ ಐಐಟಿ ಜೆಡಬಲ್ಯ ನೀಟ್ ಇಂಟಿಗ್ರೇಟೆಡ್ ಕೋಚಿಂಗ್ ಅನ್ನು ನೀಡಲಾಗುತ್ತಿದೆ ನಮ್ಮಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ಯೋಗ ಕರಾಟಿ ಡ್ಯಾನ್ಸ್ ಮುಂತಾದ ಕೋಕೆರಿಕ್ಯುಲರ್ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ ನಮ್ಮಲ್ಲಿ ಪ್ರೀಸ್ಕೂಲ್ ಲ್ಯಾಬ್ ಅಡ್ವಾನ್ಸ್ಡ್ ಕಂಪ್ಯೂಟರ್ ಲ್ಯಾಬ್ ಡಿಜಿಟಲ್ ಕ್ಲಾಸ್ ರೂಮ್ಸ್ ಅಡ್ವಾನ್ಸ್ಡ್ ಸೈನ್ಸ್ ಲ್ಯಾಬ್ ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು ರೇಷ್ಮೆ ಗೂಡಿನ ಮಾರುಕಟ್ಟೆಯಲ್ಲಿ ರೈತರಿಗೆ ಗೂಡಿನ ಮೊತ್ತವನ್ನು ಆನ್ಲೈನ್ ವೈಫೈ ಪೇಮೆಂಟ್ ಮಾಡಲು ಅವಕಾಶ ಕಲ್ಪಿಸಿ ಚಿಂತಾಮಣಿ ನಗರದ ಸರ್ಕಾರಿ ರೇಷ್ಮೆ ಗೂಡಿನ ಮಾರುಕಟ್ಟೆಯಲ್ಲಿ ರೈತರಿಗೆ ಗೂಡಿನ ಮೊತ್ತವನ್ನು ಆನ್ಲೈನ್ ವೈಪೈ ಪೇಮೆಂಟ್ ಮಾಡಲು ಅವಕಾಶ ಮಾಡಿಕೊಡಬೇಕು ಎಂದು ಮಾರುಕಟ್ಟೆಯ ರೀಲರ್ಸ್ ಸಂಘವು ರೇಷ್ಮೆ ಸಹಾಯಕ ನಿರ್ದೇಶಕರಿಗೆ ಮನವಿ ಸಲ್ಲಿಸಿದೆ ನಗರದ ಸರ್ಕಾರಿ ರೇಷ್ಮೆ ಗೂಡಿನ ಮಾರುಕಟ್ಟೆಯಲ್ಲಿ ಎರಡು ತಿಂಗಳ ಹಿಂದೆ ಸರ್ವರ್ ಮೂಲಕ ರೈತರ ಗೂಡಿನ ಮಾರಾಟದ ಮೊತ್ತವನ್ನು ನೇರವಾಗಿ ಅವರ ಉಳಿತಾಯ ಖಾತೆಗಳಿಗೆ ಜಮಾ ಮಾಡಲಾಗುತ್ತಿತ್ತು ಇತ್ತೀಚೆಗೆ ಮೂರು ಸರ್ವರ್ ಪದೇ ಪದೇ ಕೈಕೊಡುತ್ತಿರುವ ಕಾರಣ ವೈಪೈ ಪೇಮೆಂಟ್ ಮಾಡಲಾಗದೆ ರಿಲರ್ಸ್ ಮತ್ತು ರೈತರಿಗೂ ತೊಂದರೆ ಆಗುತ್ತಿದೆ ಎಂದು ಮನವಿಯಲ್ಲಿ ತಿಳಿಸಿದೆ ನಗರದ ರೇಷ್ಮೆಗೂಡಿನ ಮಾರುಕಟ್ಟೆಗೆ ಇತ್ತೀಚೆಗೆ ಹೆಚ್ಚಿನ ಲಾಡ್ಗಳು ಮಾರಾಟಕ್ಕೆ ಬರುತ್ತವೆ ಶಿಡ್ಲಘಟ್ಟ ರೇಷ್ಮೆ ಗೂಡಿನ ಮಾರುಕಟ್ಟೆಯಲ್ಲಿ ಇರುವ ಎಲ್ಲ ಸೌಲಭ್ಯಗಳನ್ನು ಇಲ್ಲಿಯೂ ಸಹ ಒದಗಿಸಬೇಕು ಅಲ್ಲಿ ಯಾವ ರೀತಿ ವ್ಯಾಪಾರ ವಹಿವಾಟು ನಡೆಯುತ್ತದೆಯೋ ಅದೇ ರೀತಿ ಚಿಂತಾಮಣಿ ಮಾರುಕಟ್ಟೆಯಲ್ಲೂ ನಡೆಸಬೇಕು ಆದಷ್ಟು ಬೇಗ ವೈಪೈ ವ್ಯವಸ್ಥೆ ಮಾಡಿ ರೈತರ ಖಾತೆಗಳಿಗೆ ನೇರ ಪಾವತಿ ಮಾಡಿದರೆ ರಿಲರ್ಸ್ ಮತ್ತು ರೈತರಿಗೂ ಅನುಕೂಲವಾಗುತ್ತದೆ ಒಂದು ತಿಂಗಳ ಹಿಂದೆಯೇ ಈ ಬಗ್ಗೆ ಮನವಿಯನ್ನು ಸಲ್ಲಿಸಿದ್ದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎರಡನೇ ಬಾರಿಗೆ ಮನವಿಯನ್ನು ಸಲ್ಲಿಸಿ ಆದಷ್ಟು ಬೇಗ ನ್ಯೂನತೆಗಳನ್ನು ಸರಿಪಡಿಸಬೇಕು ಮತ್ತು ನ್ಯಾಯವಾದ ಬೇಡಿಕೆಗಳನ್ನು ಈಡೇರಿಸಬೇಕು ಇಲ್ಲದಿದ್ದರೆ ಹೋರಾಟದ ಮಾರ್ಗ ಅನಿವಾರ್ಯವಾಗುತ್ತದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ

ವರ್ಚುವಲ್ ಅಕೌಂಟ್ಗೆ ಏನೂ ತೊಂದರೆ ಆಯ್ತಾ ನಮ್ ಬಿಟ್ಟು ನಮ್ಗೆ ಬಂದಿ ಮುಂದಾಗಿ ಪರ್ಚೇಸ್ ಮಾಡಿ

گے گیٹ میں معلوم میں یہاں نہیں کونتا سر اس کی جباب ೀತಾಲ್ ಗೀತ ಮುಂದೆ

ಅದು ವಸ್ತುಗಳು ಆಟೋಮೆಟಿಕ್ ಆಗಿ ಪಂಪಿಸ್ತಾರೆ ಅದಂತಾ ಬಾಕಿ ಶವ ಇದೆ ಬಂದ್ ಸರ್ ಲೇಟ್ ಮಾರ್ಕೆಟ್ ಮೂಸಿ ಅಣ್ಣ ಒಂದು ಮಂದಿ ನಾಸಿ ಸರ್ ಏ ಓ ಓ ಕಿಲಾಟಮೆ 90 ಪಕೇಟ್ ಅಂತ ಸಿಸ್ಟಮ್ ಆದ ಅಕ್ಷರ ಕ್ಲೋಸ್ ಆಗಿದೆ ಫುಲ್ ಅದಿಕ ಅದು ಅದಕ ಅದು ಇಕ್ಕ ಅದಕ ಅದು ಇಕ್ಕ ಗ್ಲೋಬಲ್ ಟೀಸ್ ರಿಲರ್ ಟೀಕಡೆ ಬಿಡಿ ಗ್ಲೋಬಲ್ ಟೀಸ್ ಇಸ್ತಾಡೋ ಎಚ್ ಕ್ರಾಸ್ ಪಂಪಿಸ್ತಾಡೋ ಸಿರ್ವಸ್ ಪಂಪಿಸ್ತಾಡೋ ಕೆಲವು ಬೋತಡೋ ನಾನು ಯಾ ಪಂಪೈತೆ ಒಂದು ತಾಲೂಕಿ ಒಂದು ಚಿಲ್ಕಟ್ ನಿಗ ತೆಕ್ಕಿಸ್ಕೊಂಡ್ರೆ ಸಿರ್ವಸ್ ಪಂಪಿಸ್ತಾಡೋ ಅಂತ ಕಿಚ್ಚಿ ಬಸ್ತಾಡೋ ಅದು